वास्तव न्यूज में स्वागत है आपका। मैं हूं सरदार। बेलगांव जिला अथनी तालुका अथनी क्षेत्र में शाहजहां डोंगरगांव, तब वो एमएलए थे तो एक सोच ये रख दी थी ताकि यहाँ पर एक SUGAR FACTORY हो जाए और यहाँ के किसानों को कुछ मदद हो जाए। SUGAR FACTORY में सिर्फ किसानों के लिए नहीं है, मगर बहुत सारे मजदूर भी यहाँ पर अपने कर्तव्य, अपनी मजदूरी निभा सकते हैं। मगर ये सोचकर शाहजहां डोंगरगांव ये बहुत अच्छा फैसला ले लिए थे, तब वो उस वक्त एमएलए थे इस अथनी मत क्षेत्र के। अब वहां पर अब तो वो माजी बन गए, तो अब तो चुनाव तो इस तरह होने लग गया है ताकि अब अब का चुनाव और उस वक्त का चुनाव में जमीन और आसमान का फर्क है। अब तो यहाँ पर स्वाभिमान किसान संगठन ने एक नाम रख दिया। अब वो SUGAR FACTORY के विरोध यहाँ पर आंदोलन भी करने लग गए हैं ताकि ये SUGAR FACTORY जब डोंगरगांव एमएलए थे जो सोच रखी है, आज इसके लिए एक बड़ी ताकत बनाकर फिर से आप वो सोच जाग उठ गया है। तब यहाँ पर अब यहाँ पर बहुत सारे किसानों ने अब यहाँ पर मिलकर एक झुंड बनकर ताकि एक ताकत बनाकर आप यहाँ पर एक आंदोलन करने लग गए हैं ताकि यहाँ पर अब जो एमएलए है आज ना जाने मन माने करने वाले एमएलए के अब यहाँ पर वो भी बातें होने लग गए हैं। क्यों आखिर ये जो फैक्ट्री अब बंद हो गई है, क्यों इस फैक्ट्री को बंद किया गया है, आखिर किस लिए? अब उसी मुद्दे पर यहाँ पर स्वाभिमान तो नाम दे दिया, यानी कि स्वाभिमान का नियत वाला संघ, यानी कि सच्चाई के साथ लड़ने वाला और सच्चाई के रास्ते पर चलने वाला मतलब ये होता है। मगर आज इन्होंने शाहजहां डोंगरगांव के साथ देते हुए एक ताकत बनाकर जो आज इन्होंने जो आंदोलन की है, सचमुच ही क्या किसानों की इस मांग पर क्या ये आंदोलन कामयाब हो जाएगा या फिर नहीं? अब तो यहाँ पर बहुत सारे आरोप तो करने लग गए हैं ताकि यहाँ पर शाहजहां डोंगरगांव के साथ अब इतने किसानों ने आकर खड़े हो गए हैं ताकि इसमें क्या कामयाब हो जाएगी या नहीं। तो आइए देखेंगे एक रिपोर्ट में।
ಈ ಕಡೆ ಈ ಕಡೆ ಇಲ್ಲಿ ಈ ಕಡೆ ನಿಲ್ತೀರ ನೋಡ್ರಿ ಸರ್.
ನಡಿತೈತೆ ಹೇಳ್ರಿ, ನಡಿತೈತೆ ಹೇಳ್ರಿ, ವಿಡಿಯೋ ಮಾಡ್ರಿ. ಇಲ್ಲಿ ಬರ್ತೈತೆ ತೋರ್ಲ.
ಕ್ಲಿಯರ್ ಐತ್ರಿ? ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಸ್ವಾಭಿಮಾನಿ ರೈತ ಪ್ಯಾನಲ್ ವತಿಯಿಂದ ಇವತ್ತು ನಾವು ಅಭ್ಯರ್ಥಿಗಳನ್ನ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ದೀವಿ. ಇವತ್ತು ನಾವು ಸ್ಪರ್ಧೆ ಮಾಡ್ತಾ ಇರೋ ಉದ್ದೇಶ ಇಷ್ಟೇ, ಈ ಕಾರ್ಖಾನೆ ರೈತರ ಕಾರ್ಖಾನೆ. ಸನ್ಮಾನ್ಯ ಅನೇಕ ಶಾಸಕರು, ಮಾಜಿ ಶಾಸಕರ ಪರಿಶ್ರಮದಿಂದ ಆದಂತ ಕಾರ್ಖಾನೆ. ಶಹಾಜಾನ್ ಡೋಂಗರ್ಗಾಂವ್ ಸಾಹೇಬರು ಶಾಸಕರಾದಾಗ ಇದನ್ನ ಪೂರ್ಣಗೊಂಡಂತ ಕಾರ್ಖಾನೆ. ಆಗಿನಿಂದ ಈಗಿನವರೆಗೂ ಈ ಕಾರ್ಖಾನೆಯಲ್ಲಿ ರಾಜಕಾರಣ ಬರಬಾರ್ದು ಅಂತ ನಾವು ಹಲವಾರು ತ್ಯಾಗಗಳನ್ನ ಮಾಡಿ ಈ ಕಾರ್ಖಾನೆಯನ್ನ ನಾವು ಜೊತೆ ಇದ್ದೀವಿ. ಆದರೆ ಇತ್ತೀಚಿನ ದಿನದಲ್ಲಿ ಕಾರ್ಖಾನೆ ಬಹಳಷ್ಟು ನಷ್ಟದಲ್ಲಿ ಯಾಕಿದೆ ಅನ್ನೋದನ್ನ ನಾವು ಪ್ರಶ್ನೆ ಮಾಡೋಗೋಸ್ಕರ ಇವತ್ತು ನಾವು ಸ್ಪರ್ಧೆ ಮಾಡಿದ್ದೇವೆ. ರೈತರ ಉಳಿವಿಗಾಗಿ, ಕಾರ್ಖಾನೆ ಉಳಿವಿಗಾಗಿ. ಇವತ್ತೇನು ಆಗಿನ ದಿನಮಾನದಲ್ಲಿ ರೈತರು ತಮ್ಮ ಮನೆ ಪಾತ್ರೆ ಪಂಗಡಗಳ ಮಾರಿಕೊಂಡು, ತಾಳಿ ಮಾರ್ಕೊಂಡು, ಬಂಗಾರ ಬೆಳ್ಳಿ ಮಾರ್ಕೊಂಡು ಏನು ಶೇರ್ ಕೊಟ್ಟು ಈ ಈ ಒಂದು ಫ್ಯಾಕ್ಟರಿಯನ್ನು ಕಟ್ಟಿದಾರಲ್ಲ, ಆ ಫ್ಯಾಕ್ಟರಿಯನ್ನು ಉಳು ಉಳಿಸೋಗೋಸ್ಕರ ಸ್ವಾಭಿಮಾನಿ ರೈತ ಪ್ಯಾನಲ್ ಅನ್ನ ನಾವು ರಚನೆ ಮಾಡಿಕೊಂಡು ಎಲ್ಲಾ ಪಕ್ಷದವ್ರು ಸೇರ್ಕೊಂಡು ಇದನ್ನು ಮಾಡ್ತಾ ಇದ್ದೇವೆ. ಇದರ ಉದ್ದೇಶ ಇಷ್ಟೇ, ಈ ಕ್ಷೇತ್ರದಲ್ಲಿ ಆಡಿದ್ದೇ ಆಟ, ಮಾಡಿದ್ದೇ ನಾವೆಲ್ಲ ಆ ಅನ್ನುವಂತ ಮನೋಭಾವ ಇರುವಂತವರ ವಿರುದ್ಧವಾಗಿ ಈ ಒಂದು ಪ್ಯಾನಲ್ ಅನ್ನ ಮಾಡಿಕೊಂಡು ನಾವು ಸ್ಪರ್ಧೆ ಮಾಡ್ತಾ ಇದ್ದೀವಿ.
ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನ ಅಥಣಿ ತಾಲೂಕಿನಲ್ಲಿ ಮಾಡಬೇಕು, ಈ ರೈತರಿಗೆ ಅನುಕೂಲ ಆಗಬೇಕಂತ ಹೇಳಿ ಮೊಟ್ಟ ಮೊದಲು ಅವರು ಬೀಜನ್ನ ಊರಿದರು. ಎರಡು ಸಾವಿರದ ಎರಡರಲ್ಲಿ ಅವತ್ತಿನ ಶಾಸಕರು ಹಿರಿಯರಾದಂಥ ಸನ್ಮಾನ್ಯ ಶಹಾಜಾನ್ ಡೊಂಗರಗಾಂವ್ ಸಾಹೇಬರು ಅದನ್ನು ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡುವುದು ಮಾಡಿ ಫ್ಯಾಕ್ಟರಿಯನ್ನು ಎರಡು ಸಾವಿರದ ಎರಡರಲ್ಲಿ ಪ್ರಾರಂಭಿಸಿದರು. ಅವತ್ತಿನ ದಿನಮಾನಗಳಲ್ಲಿ ಅವರು ಕೂಡ ಇದರಲ್ಲಿ ರಾಜಕೀಯ ಬರಬಾರದು ಅನ್ನುವಂಥ ಒಂದು ಉದ್ದೇಶದಿಂದ ಈ ಕಾರ್ಖಾನೆಯಲ್ಲಿ ರಾಜಕಾರಣ ಮಾಡಲಿಲ್ಲ. ಅದೆಲ್ಲ ತಮಗೆಲ್ಲ ಗೊತ್ತಿರುವಂಥದ್ದು. ಕಾಲಾನಂತರ ಇವರು ಅದನ್ನು ಬಂದು ಗದ್ದಿಗೆಯನ್ನು ಹಿಡಿದು ಸುಮಾರು ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರು ಅಂದರೆ ಸುಮಾರು ಇಪ್ಪತ್ತ್ ಮೂರು ವರ್ಷಗಳವರೆಗೆ ಎರಡೂವರೆ ಸಾವಿರದಿಂದ ಕೇವಲ ಐದೂವರೆ ಸಾವಿರ ಮಾಡುವುದು ಮಾಡ್ಯಾರ. ಇನ್ನು ಇನ್ನೂ ಮೊನ್ನೆ ಜನರಲ್ ಬಾಡಿ ಮೀಟಿಂಗ್ನಲ್ಲಿ ಹೇಳ್ತಾರ ಅವರು, ಅಧ್ಯಕ್ಷರನ್ನ ಮಾತಾಡಿದ್ರ, ಅಂದಾಜು ಒಂದು ಮೂವತ್ತೈದು ಕೋಟಿ ರೂಪಾಯಿ ನಮ್ಮ ಕಾರ್ಖಾನೆ ಲಾಸ್ ಆಗಿದೆ. ಕಾರಣ ಏನಪ್ಪಾ ಅಂದ್ರೆ ರೈತರನ್ನ ಕಾರಣ ಅಂತ. ಚಲೋ ಆತಪ್ಪ ಅಂದ್ರ ಇವ್ರ ಕಾರಣ, ಕೆಟ್ಟಪ್ಪ ಅಂದ್ರೆ ಇದು ರೈತರನ್ನ ಕಾರಣ ಅಂತೇಳಿ ಇಂಥ ಒಂದು ಮಾತನ್ನ ಅವ್ರು ಮಾತಾಡಬಾರ್ದು. ಇವತ್ತು ಗಜಾನ್ ಮಂಗಸೂಳಿ ಅವರು, ಶಹಾಜಾನ್ ಡೊಂಗಾವ್ ಸಾಹೇಬ್ ಜೊತೆಗೆ ನಾವೆಲ್ಲ ಟೀಮ್ ಕೂಡ್ಕೊಂಡು ಒಂದು ಗಟ್ಟಿಯಾದಂತಹ ಒಂದು ನಿರ್ಧಾರವನ್ನ ಮಾಡಿದ್ದೀವಿ. ಏನು ನಿರ್ಧಾರಪ್ಪ ಅಂದ್ರೆ, ಅವರು ಕೇವಲ ಈ ಕಾರ್ಖಾನೆಯನ್ನ ದಿಶಾಬೂಲ್ ಮಾಡ್ತಾ ಇದ್ದಾರೆ, ರೈತರನ್ನ ದಿಶಾಬೂಲ್ ಮಾಡ್ತಾ ಇದ್ದಾರೆ. ಎರಡು ಮೂರು ಜಿ ಜಿ ಬಿ ಒಳಗೆ ಈಗಿನ ಶಾಸಕರು ಬಂದಿಲ್ಲ, ಮನ್ನಿ ಜಿ ಬಿ ಒಳಗೆ ಬಂದು ಮತ್ತೇನೇನು ಮಾತಾಡ್ಯಾರ ಅವರು. ಇಲ್ಲ, ನಮಗೆ ಗೊತ್ತಾಗಿದ್ದಿಲ್ಲ, ನಾವು ಇದನ್ನು ಮುಂದೆ ಮುಂದೆ ಸುಧಾರಿಸ್ತೀವಿ ಅನ್ನುವಂಥದ್ದು. ನಿಮ್ಮ ಯಾವ ಥರ ಸುಧಾರಿಸ್ತೀವಿ ಅನ್ನೋದನ್ನೆಲ್ಲ ನಮಗೆಲ್ಲ ಗೊತ್ತಾಗಿದೆ. ಇವತ್ತು ನಾವು ಎಲ್ಲ ಮುಖಂಡರು ಎರಡು ಸಾವಿರದ ಎರಡರಲ್ಲಿ ಶಹಜಾನ್ ಡೊಂಗರಗಾಂವ್ ಸಾಹೇಬ್ ಏನ ಇದ್ದಾಗ ಅವ್ರು ಸ್ಟಾರ್ಟ್ ಕಂಪ್ಲೀಟ್ ಮಾಡಿ ಹಂಗಾಮ ಸ್ಟಾರ್ಟ್ ಮಾಡಿದ್ರು. ನಾವೆಲ್ಲ ಮುಖಂಡರು ಅವ್ರನ್ನೇ ಒಬ್ಬ ಅಭ್ಯರ್ಥಿಯನ್ನ ಮಾಡಿ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಒಂದು ಪ್ಯಾನಲ್ ಮಾಡಿ ಇವತ್ತು ನಿಸ್ವಾರ್ಥವಾಗಿ ನಾವು ಸೇವೆಯನ್ನು ಸಲ್ಲಿಸ್ತೇವೆ ಅನ್ನುವಂಥ ಒಂದು ಉದ್ದೇಶದಿಂದ ಈ ಕಾರ್ಖಾನೆಯಲ್ಲಿ ನಾವೊಂದು ಪ್ಯಾನಲ್ ಮಾಡ್ತಾ ಇದ್ದೇವೆ. ಅದರ ಹೆಸರು ಸ್ವಾಭಿಮಾನಿ ರೈತ ಪ್ಯಾನಲ್. ಇವರೇನು ಸ್ವಾಭಿಮಾನಿ ಸ್ವಾಭಿಮಾನಿ ಅನ್ನಕತ್ತಾರಲ್ಲ, ಅವ್ರು ಸ್ವಾಭಿಮಾನಿ ದಿಶಾಬೂಲ ಮಾಡುವಂತ ಸ್ವಾಭಿಮಾನಿ. ಅವರು ಯಾವಾಗ ಬೇಕೋ ಅವಾಗ ಸ್ವಾಭಿಮಾನ ಅಂತಾರ, ಯಾವಾಗ ಬೇಡ ಅವಾಗ ಅದನ್ನ ಹೆಸರಕ್ಕೆ ಅರ್ಥಕ್ಕೆ ಅನರ್ಥ ಆಗುವ ಹಂಗನ ಕೆಲಸ ಮಾಡಿದವರದಾರ. ಆದ್ರೆ ನಾವೇನದೇವಿ, ಸ್ವಾಭಿಮಾನಿ ರೈತ ಹಿತ್ ಪೆನಲ್ ಅಂತ ಹೇಳಿ ಮಾಡಿ ಮುಂಬರುವ ದಿನಮಾನ ಒಳಗ ಈ ಫ್ಯಾಕ್ಟ್ರಿ ಹೆಂಗಾಗಿತ್ತಪ್ಪ ಅಂದ್ರೆ, ರೈತ ಈಗ ಮೂವತ್ತೈದು ಕೋಟಿ ಮುಂದೆ ನಾವೆಲ್ಲ ಬಂದ ಮೇಲೆ ಇದು ನಮ್ಮ ಪೆನಲ್ ಎಲ್ಲರೇ ರೈತರೆಲ್ಲರೂ ಆಶೀರ್ವಾದವನ್ನ ಮಾಡಿ ಗೆಲ್ಲಿಸ್ತಾರನ್ನುವಂಥ ಒಂದು ವಿಶ್ವಾಸ ಇದೆ. ಇದರ ನಂತರ ನಾವೊಂದು ಹದಿನೈದು ಮಂದಿ ಒಂದು ಸಲಹಾ ಸಮಿತಿ ಮಾಡ್ತೀವಿ. ಲಾಸ್ಟ್ ಟೈಮ್ ನಾವು ಸುಮಾರು ಒಂದು ತಿಂಗಳ ಮೊದಲನೇ ಇದನ್ನ ನಾವೆಲ್ಲ ಮಾತಾಡಿದಾಗ ಅವಾಗೇನೋ ಮೊನ್ನೆಲ್ಲೂ ಮಾತಾಡ್ಯಾರಂತ, ನಾವು ಸಲಹಾ ಸಮಿತಿ ಮಾಡ್ತೀವಿ ಅಂತೇಳಿ. ಇಪ್ಪತ್ತ್ ಮೂರು ವರ್ಷ ಆತ ನಿಮಗೆ ಅದು ಮಾಡ್ಬೇಕನ್ನುವಂಥದ್ದು ನಿಮ್ಮ ಗಮನಕ್ಕೆ ಬರ್ಲಿಲ್ಲೇನು? ನಾವು ಅಂದ ಮೇಲೆ ನಾವು ಅದನ್ನ ಚಾಲನೆ ತಗೊಳಕತ್ತಾರಲ್ಲ. ಪ್ರಾಮಾಣಿಕವಾಗಿ ತಮ್ಮ ಮೂಲಕ ಇವತ್ತು ನಾವು ಪ್ರಾರಂಭಿಕವಾಗಿ ಕೆಲವೊಂದು ಜನರನ್ನ ನಾಮಿನೇಟ್ ಮಾಡಿದ್ದೀವಿ. ಇದು ಮುಗಿದ ಮೇಲೆ ನಾವು ಆಶೀರ್ವಾದದಿಂದ ಗೆಲ್ಲುತ್ತಾರೆ ಅನ್ನುವಂಥ ವಿಶ್ವಾಸದಿಂದ ಸಲಹಾ ಸಮಿತಿ ಮಾಡ್ತೀವಿ. ಪಕ್ಷಾತೀತ, ಜಾತ್ಯತೀತ ರೈತ ಸಂಘಟನೆ ಮುಖಂಡರನ್ನ, ಟೆಕ್ನಿಕಲ್ ಇದ್ದವ್ರನ್ನ ಎಲ್ಲರನ್ನ ಕೂಡಿಸಿಕೊಂಡು ಈ ಫ್ಯಾಕ್ಟರಿಯನ್ನ ಹೆಂಗೆ ನಡೆಸಬೇಕನ್ನುವಂಥ ಒಂದು ಐದು ವರ್ಷ ಅವಕಾಶ ಕೊಡ್ರಿ. ಕೊಟ್ರಂದ್ರ ಈ ಫ್ಯಾಕ್ಟ್ರಿ ಈಗೇನ ಅಧೋಗತಿಗೆ ತಂದಾರ ಅದನ್ನು ಪುನಶ್ಚೇತನ ಮಾಡ್ತೀವಿ. ಮಾಡುವಂಥ ಶಕ್ತಿ ಆ ಭಗವಂತ ನಮಗೆ ಕೊಟ್ಟಾನ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತೀನಿ. ಧನ್ಯವಾದ.